ಇಲ್ಲೆಲ್ಲ ಒಬ್ಬೊಬ್ಬರೇ ಬರಕ್ ಬರೋದೇ ಇಲ್ಲಲ್ಲ.
Hello friends, good morning. Welcome back to the channel Krupa Malnad. ನಾನು ಕೃಪಾ. ಇವತ್ತು ನಮ್ಮನೆಯವ್ರು ಇನ್ನೂ ಊರಿಗೆ ಹೋಗಿಲ್ಲ, ಸ್ವಲ್ಪ ಲೇಟಾಗಿ ಹೋಗ್ತೀನಿ ಅಂತ ಅವರು ಮನೇಲೇ ಇದ್ದರು. ಇವತ್ತು ತಿಂಡಿ ಬಂದು ರೊಟ್ಟಿ ಮಾಡೋಣ ಅಂತ ಇದ್ದೀನಿ. ಆದರೆ ರೊಟ್ಟಿಗೆ ಯಾವುದೇ ಥರ ತರಕಾರಿ ಇಲ್ಲ. ಹಾಗಾಗಿ ನಾನು ನಮ್ಮ ಗಿಡದಲ್ಲಿ ಟೊಮೆಟೊ ಕಾಯಿ ಬಿಟ್ಟಿತ್ತು. ನಾನು ಸುಮ್ಮನೆ ಟೊಮೆಟೊ ಗಿಡನ ನಟ್ಟಿದ್ದೆ, ಅದಷ್ಟು ಚೆನ್ನಾಗೂ ಆಗಿರಲಿಲ್ಲ. ಆದರೆ ತುಂಬ ಸಲ ಈ ಸಲ ನಾವು ಟೊಮೆಟೊ ಕಾಯಿನ ತಿಂದ್ವಿ. ನನಗೆ ಅದೇ ಆಶ್ಚರ್ಯ ಅನ್ನಿಸ್ತಾ ಇತ್ತು. ಸುಮಾರು ಸಲ ಟೊಮೆಟೊ ಕಾಯಿ ಚಟ್ನಿ ಮಾಡಿದ್ದೆ. ಇವತ್ತು ಯಾಕೆ ಟೊಮೆಟೊ ಕಾಯಿ ಪಲ್ಯ ಮಾಡಬಾರ್ದು ಅಂತ ತುಂಬ ದಿನ ಆಗಿತ್ತು ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು. ಹಾಗಾಗಿ ಇವತ್ತೇನೋ ತರಕಾರಿನೂ ಇರಲಿಲ್ವಲ್ಲ, ಅದಕ್ಕೇ ರೊಟ್ಟಿಗೆ ಟೊಮೆಟೊ ಕಾಯಿ ಹಾಕಿ ಪಲ್ಯ ಮಾಡ್ತೀನಿ. ಅದ್ರ ಜೊತೆಗೆ ಒಂದೆರಡು ಬದನೆಕಾಯಿ ಹಾಕಿದರೂ ಕೂಡ ಚೆನ್ನಾಗಿರುತ್ತೆ. ನಾನು ಮಾಡದೆ ತುಂಬ ವರ್ಷಗಳೇ ಆಗೋಗಿತ್ತು. ಹಾಗಾಗಿ ನನಗೆ ಹೆಂಗೆ ಮಾಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. ಮಾಮೂಲಿ ನಾನು ಹೇಗೆ ಇದನ್ನು ಏನದು ಹೀರೆಕಾಯಿ ಇರುತ್ತೆ ಗೊತ್ತಾ, ಆ ಪಲ್ಯ ಮಾಡ್ತೀನಲ್ಲ, ಎಣ್ಗಾಯಿ ಪಲ್ಯ, ಸ್ವಲ್ಪ ಅದೇ ಥರ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆಯೇ ಸದ್ಯದಲ್ಲೇ ಚಿನ್ನಿ ಕೂಡ ಬರ್ತಾ ಇದ್ದಾಳೆ. ಅವಳು ಹಬ್ಬಕ್ಕೆ ಬಂದಿರಲಿಲ್ವಲ್ಲ, ಹಾಗಾಗಿ ಬರ್ತೀನಿ ಅಂತ ಹೇಳಿದಾಳೆ. ಅವಳಿಗೂ ಟೊಮೆಟೊಕಾಯಿ ಚಟ್ನಿ ಮತ್ತು ದೋಸೆ ತುಂಬಾ ಇಷ್ಟ. ಅವಳಿಗೂ ಕೂಡ ಒಂದಷ್ಟು ಕೊಯ್ದು ನಾನು ಇವತ್ತು ಫ್ರಿಜ್ಜಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗು. ನಮ್ಮ ಸಿಂಬಾದ್ ಯಾವ ಮಾಯದ ಒಳಗೆ ಬರ್ತಾನೆ ಅನ್ನೋದೇ ನನಗೆ ಗೊತ್ತಾಗಲ್ಲ. ನಾನು ಹೊಸ್ಲಿಗೆ ಹೂ ಕೊಯ್ಯೋಕ್ಕೆ ಅಂತ ಹೊರಗಡೆ ಹೋಗಿದ್ದೀನಲ್ಲ, ಇವನು ಸೀದಾ ಒಳಗಡೆ ಬಂದು ಮಲಗಿದ್ದಾನೆ. ನಂಗೆ ಗೊತ್ತೇ ಆಗಿಲ್ಲ. ಆಮೇಲೆ ನಮ್ಮ ಮನೆಯವರು ಸಿಂಬ ಏನು ಒಳಗೆ ಬಿಟ್ಕೊಬಿಟ್ಟಿದೆಯಲ್ಲ ಅಂತ ಅಂದರು. ನಂಗೆ ಗೊತ್ತೇ ಇಲ್ಲ ಅವನು ಒಳಗಡೆ ಬಂದಿರೋದು. ಅವ್ನು ಹಾಗೇನೆ, ಅವ್ನು ನಮಗೆ ಗೊತ್ತಾಗದೇ ಇರೋ ರೀತಿ ಒಳಗಡೆ ಬಂದುಬಿಡ್ತಾನೆ.
ಹೋಗ. ಚೀ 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 ಸಿಂಬಾ.
ಹಾಂ, ಹಣ್ಣಾಗಿದ್ದಾವ? ಹಣ್ಣಾದವು ಬೇಡ. ಒಂದೇ ಬದನೆ ಗಿಡ ಐತಲ್ರಿ ವರ್ಷ. ಹೋದ ವರ್ಷ 100 ಇದ್ವು. ಹ್ಞೂ, ಕೊಯ್ದೆವು. ಹಾಳಾಗದಂಗೆ ಆಗ್ಬಿಟ್ಟಿದಾವಲ್ಲ. ಬೆಂಡೆಕಾಯಿ ಇರಲಿ ಬಿಡ್ರಿ, ನಾನು ಬೀಜಕ್ಕೆ ಬಿಟ್ಕೊಂಡಿದ್ದೀನಿ. ಅಲ್ಲೇ ಇದಾವೆ ನೋಡ್ರಿ. ಆ ಟೊಮೆಟೊ ಗಿಡ ತೆಗೆದು ಬೀನ್ಸ್ ಗಿಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ಗಿಡಕ್ಕೆ ನಾನು ಈ ಸಲ ಏನೂ ಮಾಡಿಲ್ಲ, ಕೋಲು ಕೊಟ್ಟಿಲ್ಲ, ಏನಿಲ್ಲ, ಜಸ್ಟ್ ಹಾಗೆ ನಟ್ಟಿದ್ದೆ ಅಷ್ಟೇ.
ತೆಗಿಯೋದೇ ಇಲ್ಲ,
ಪರವಾಗಿಲ್ಲ, ಸುಮಾರು ಸಿಕ್ತು.
ಬಿಡುತ್ತೆ.
ನಾನೇನಾದರೂ ಅದಕ್ಕೆ ಇನ್ನೊಂದು ಸ್ವಲ್ಪ ಉಪಚಾರ ಎಲ್ಲ ಮಾಡಿದರೆ ಇನ್ನೂ ಚೆನ್ನಾಗಿ ಬರ್ತಿತ್ತೇನೋ ಗೊತ್ತಿಲ್ಲ. ಸುಮ್ಮನೆ ನಟ್ಟೆ ನಾನು, ಹಾಗೆ ನೀರು ಬಿಡ್ತಾಯಿದ್ದೆ.
ಗಿಡ ತೆಗಿತೀನಿ, ಕೊನೆ
ಮತ್ತು ಇವಾಗ ಸ್ವಲ್ಪ ಮಳೆ ಕೂಡ ಜಾಸ್ತಿ ಆಗ್ತಾ ಇತ್ತಲ್ವ, ಹಾಗಾಗಿ ಗಿಡಗಳು ಕೂಡ ಚೆನ್ನಾಗಿ ಆಗಿದ್ದಾವೆ. ಹಾಗೆ ಈಗ ಮತ್ತೆ ನಾನೊಂದು ಸ್ವಲ್ಪ ಬೀಜಗಳನ್ನೆಲ್ಲ ಹಾಕಿದ್ದೆ, ಅದು ಕೂಡ ಎದ್ದಿತ್ತು, ಅದನ್ನು ಕೂಡ ನೆಟ್ಟಿದ್ದೀನಿ.
ಏನು ನೆಟ್ಟಿದ್ದಕ್ಕೊಂದು ಸುಮಾರು ತೆಗೆದಿರಿ.
ನೋಡೋಣ ಹೇಗಾಗುತ್ತೆ ಅಂತ. ನೋಡಿ, ಇಷ್ಟೊಂದು ಸಿಕ್ತು.
ನನ್ನ ಶ್ರಮಕ್ಕೆ ಬೆಲೆ ಇಲ್ವಾ?
ಈ ಥರ ತುಂಬ ಸಲ ನಾವು ತಿಂದ್ವಿ, ಆದರೆ ಈ ಸಲ ಪೂರ್ತಿ ಕೊಯ್ಯೋಣ ಅಂತ ಕೊಯ್ತಾ ಇದ್ವಿ.
ಹಾಂ,
ಕೆಲವೊಂದು ಕಡೆ ಹಣ್ಣಾಗೋದಕ್ಕೂ ಕೂಡ ಬಿಟ್ಟಿದ್ದೀನಿ. ಹಣ್ಣಾದರೆ ನಮಗೆ ಟೊಮೆಟೊ ಸಿಗುತ್ತೆ, ಆದರೆ ಕಾಯಿ ಎಲ್ಲೂ ಸಿಗಲ್ಲ.
ಅದು ಹಾಳಾಗಿತ್ತು ಹುಳ ಹುಳ ಬಿದ್ದಿದ್ದಾವೆ ಇದಾವೆ ನೋಡ್ರಿ ಅಲ್ಲೊಂದು ಸ್ವಲ್ಪ ಇದ್ರೊಳಗೆ.
ನಮಗೆ ಟೊಮೆಟೊ ಕಾಯಿ ತುಂಬ ಇಷ್ಟ, ಹಾಗಾಗಿನೇ ನಾನು ಕಾಯಿಗೆ ಅಂತಲೇ ಬೆಳ್ಕೊತೀನಿ.
ಹಾಂ, ಒಳಗೆ. ಹಾಂ ಹಾಂ, ಅಲ್ಲೊಂದು ಬಿದ್ರೊಳಗಿದಾವಲ್ಲ ರೀ. ಆ ದೇವ್ರೇ, ಕನ್ನಡಕ ಹಾಕಿದ್ರು ಕಣ್ಣು ಕಾಣಲ್ಲ ಅಂದರೆ ಇದೆಂತ ಒಳಗೆ ಅಲ್ಲಿ ಇದಾವಲ್ಲ ಒಂದೆರಡು,
ಅವು ಹಾಳಾಗ್ಯಾವ.
ಅಲ್ಲೊಂದು ಬಿದ್ದಿತ್ತಲ್ಲ, ಅದು ಹಾಳಾಗಿತ್ತಾ? ಒಂದಷ್ಟು ನೆಟ್ಟಿದ್ದೀವಿ ನೋಡೋಣ ಅಂತ.
ಏ ಬರ್ತವೆ.
ಬರ್ತಾವ? ಹೋದ ವರ್ಷ ಸಖತ್ತು ಬಂದಿದ್ವು.
ಸಿಗ್ತವೆ. ಗೊಬ್ಬರ ಹಾಕಿ.
ಹ್ಞೂ, ನೋಡಿ ಇಷ್ಟು ಸಿಕ್ಕಿದೆ. ಟೊಮೆಟೊಕಾಯಿ ಚಟ್ನಿ ದೋಸೆ ಸಖತ್ತಾಗುತ್ತಲ್ಲ. ಸಿಂಬುವ, ಓನಮ್ಮ, ಹಾಂ ಓನಮ್ಮ, ಗುಂಡಮ್ಮ, ಗುಂಡಮ್ಮ ನೀನು, ಗುಂಡಮ್ಮ ನೀನು. ಹ್ಞೂ, ಕಾಲೇನೋ ಗಾಯ ಮಾಡ್ಕೊಬಂದೇನು, ಅರಿಶಿನ ಹಚ್ಬೇಕು. ಹಚ್ಚಿದ್ದೀನಿ ಒಂದು ಸಲ, ಅಲ್ಲಿ ಕಲಸಿಟ್ಟಿದ್ದೀನಿ, ಹಚ್ಚಬೇಕು.
ಟೊಮೆಟೊ ಕಾಯಿ ಸ್ವಲ್ಪ ಸಣ್ಣ ಸಣ್ಣ ಇತ್ತಲ್ವ, ಅದನ್ನು ಮಾತ್ರ ಆರಿಸಿ ನಾನು ಈ ಥರ ಪಲ್ಯಕ್ಕೆ ಹೆಚ್ಚ್ತಾ ಇದ್ದೀನಿ. ಈ ಥರ ಉದ್ದುದ್ದ ಹೆಚ್ಚಿದ್ರೆ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗುತ್ತಲ್ವ, ಚೆನ್ನಾಗಿರುತ್ತೆ. ನೀವು ಬೇಕಿದ್ದರೆ ಇದಕ್ಕೆ ಚಪಾತಿಗೂ ಕೂಡ ಇದನ್ನು ಪಲ್ಯ ಮಾಡ್ಬೋದು. ಇದೇ ಥರ ಪಲ್ಯ ಚೆನ್ನಾಗಾಗುತ್ತೆ. ನಾವು ಅಕ್ಕಿ ರೊಟ್ಟಿಗೆ, ಜೋಳದ ರೊಟ್ಟಿಗೆಲ್ಲ ಈ ಥರ ಪಲ್ಯನ ಮಾಡ್ತೀನಿ. ಬದನೆಕಾಯಿ ಒಂದೆರಡೇ ಇದೆ, ಅದನ್ನೇ ಹಾಕ್ತೀನಿ. ಮರ್ತೋಗ್ಬಿಟ್ಟಿದೆಯಲ್ಲ ನನಗೆ, ಈಗ ಯೋಚನೆ ಮಾಡ್ತಾಯಿದ್ದೀನಿ ಹೆಂಗೆ ಮಾಡೋದು ಅಂತ ಹೇಳಿ. ಆಮೇಲೆ ಇದು ಗುರೆಳ್ಳು ಪುಡಿ ಕೂಡ ಖಾಲಿಯಾಗಿತ್ತು, ಅವತ್ತು ಶ್ರೇಯು ಬಂದಾಗ ಮಾಡ್ಕೊಂಡಿದ್ದೆ, ಅದೇ ಇಷ್ಟು ದಿನ ಉಪಯೋಗಿಸ್ತಾ ಇದ್ದೆ. ಇವತ್ತು ಕೂಡ ಅದನ್ನು ಕೂಡ ಮಾಡಬೇಕು. ನಾನು ಒಂದು ಬಾಣಲಿನ ಯೂಸ್ ಮಾಡ್ತಾ ಇದ್ದೆ, ಅದೊಂಥರ ವೈಟ್ ಕಲರ್ದಿತ್ತು ನೋಡಿ, ಅದಕ್ಕೆ ಏನಂತಾರೆ, ಸಿಲವರ ಅಂತಾರೋ ಏನೋ ಅಂತಾರೋ ಗೊತ್ತಾ, ಆ ಬಾಣಲಿನ ಯೂಸ್ ಮಾಡ್ತಾಯಿದ್ದೆ. ಚಿನ್ನಿ ಬಂದಾಗೆಲ್ಲ ಬೈಯೋಳು, ಅದು ಎಂಥ ಚೆನ್ನಾಗೇ ಕಾಣಲ್ಲ, ಅವಳು ವೀಡಿಯೋ ನೋಡ್ತಾಳಲ್ವ, ಅದರಲ್ಲಿ ಚೆನ್ನಾಗೇ ಕಾಣ್ತಿರ್ಲಿಲ್ಲ ಅಂತೆ, ಅದಕ್ಕೇ ಹೊಸದೊಂದು ಬಾಣಲಿನ ತಗೋ ಅಂತ ಹೇಳಿದ್ಲು. ನಾನು ನಮ್ಮನೆಯವ್ರ ಹತ್ರ ಹೇಳಿದೆ ಒಂದಿನ, ಆಮೇಲೆ ನಮ್ಮನೆಯವರು ಇದು ಸ್ಟೀಲ್ ಬಾಣಲಿನ ತಂದು ಕೊಟ್ಟಿದ್ದಾರೆ. ಅದು ಎಷ್ಟೇ ಪಾತ್ರೆಗಳಿದ್ರೂ ಸಾಕಾಗಲ್ಲ, ಅದಕ್ಕೆ ನಮ್ಮನೆಯವರು ಅದನ್ನು ಫಸ್ಟು ನೀನು ಅದನ್ನು ಇಲ್ಲೇ ಇಟ್ಟರೆ ನೀನು ಅದನ್ನೇ ಪದೇ ಪದೇ ಯೂಸ್ ಮಾಡ್ತೀಯಾ ಅಂತ ಹೇಳಿ ಅದನ್ನು ತೆಗೆದಿಟ್ಟಿದ್ದಾರೆ ನಮ್ಮನೆಯವರು. ಅದು ಎಲ್ಲಿಟ್ಟಿದ್ದಾರೆ ಅನ್ನೋದು ಕೂಡ ನಂಗೆ ಗೊತ್ತಿಲ್ಲ. ಚೆನ್ನಾಗಿದೆ. ಇನ್ನೊಂದು ಸಣ್ಣದು ತಗೋಬೇಕು ಅಂದರೆ ಈಗ ನಾನು ಸಂಡಿಗೆ ಗಿಂಡಿಗೆ ಎಲ್ಲ ಕರಿತೀನಲ್ವ, ಆವಾಗ ಚೆನ್ನಾಗಾಗುತ್ತೆ. ಇದು ಕೂಡ ಚೆನ್ನಾಗಿದೆ ಬಾಣಲಿ. ಎಷ್ಟು ಕೊಟ್ಟರೋ ಏನೋ ಗೊತ್ತಿಲ್ಲ ನನಗೆ. ಚಿನ್ನಿ ಹಿಂಗೆ ಅಂದ್ಲು ಅಂದ ತಕ್ಷಣ ಪಾಪ ಅವ್ರು ತಂದು ಕೊಟ್ಟರು. ಹಾಗೆ ಒಂದು ಬದನೆಕಾಯಿ ಇತ್ತು, ನಮ್ಮ ಮನೆಯವರಿಗೆ ಒಂದು ಬದನೆಕಾಯಿ ಬಜ್ಜಿ ಕೂಡ ಮಾಡೋಣ ಅಂತ ಅದನ್ನು ಕೂಡ ಸುಡ್ತಾ ಇದ್ದೀನಿ. ಈ ಕಡೆ ನಾನು ಟೀನ ಕೂಡ ಇಟ್ಕೊತಾ ಇದ್ದೀನಿ. ಸ್ಟೀಲ್ ಬಾಣಲಿಗಳಿಗೆ ಏನು ಗೊತ್ತಾ, ಸ್ವಲ್ಪ ತಳ ದಪ್ಪ ಇದ್ದರೆ ಚೆನ್ನಾಗಿ ಬರುತ್ತೆ. ಅದೇ ತಳ ಸಣ್ಣ ಅಂದರೆ ತೆಳು ಇದ್ದರೆ ಕೆಲವೊಂದು ಬಾಣಲಿಗಳು ಸೀದೋಗ್ಬಿಡುತ್ತೆ ಬೇಗ. ನಾವೇನಾದ್ರು ಹಾಕಿ ಇಟ್ಟು ಈ ಕಡೆ ಬರ್ತಿದ್ದಂಗೆ ಸೀದೋಗ್ಬಿಡುತ್ತೆ. ಆದರೆ ಆ ಸಿಲ್ವರ್ ಪಾತ್ರೆಗಳೆಲ್ಲ ಹಾಗಲ್ಲ. ಆದರೆ ಅದರಲ್ಲಿ ಮಾಡಿರೋ ಅಡುಗೆಗಳನ್ನ ಇವು ಉಪಯೋಗಿಸ್ಬಾರ್ದು, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಆದರೆ ಕೆಲವೊಂದು ಸಲ ಅದು ಬೇಕೇ ಬೇಕಾಗಿಬಿಡುತ್ತೆ. ಹಾಗಾಗಿನೇ ನಾನು ಅದು ಸ್ವಲ್ಪ ದಪ್ಪ ಇತ್ತು, ಅದನ್ನು ಒಂದು ಸಲ ನಮ್ಮ ಮನೆಯವರು ಕ್ಲೀನ್ ಕೂಡ ಮಾಡಿಕೊಟ್ಟಿದ್ರು. ನಮ್ಮದು ಮನೆ ಪಾಲಿಷ್ ಮಾಡೋದಕ್ಕೆ ಬಂದಿದ್ರಲ್ವ, ಆವಾಗ ಅದರಲ್ಲಿ ಒಂದು ಇದು ಮರಳು ಪೇಪರ್ ಅಂತ ಬರುತ್ತೆ ಗೊತ್ತಾ, ಅದನ್ನು ಹಾಕಿ ಒಂದು ಸಲ ಕ್ಲೀನ್ ಮಾಡಿ ಕೊಟ್ಟಿದ್ದರು.
ಸ್ವಲ್ಪ ದಿನ ಆದಮೇಲೆ ಮತ್ತೆ ಅದೇ ಥರ ಆಗಿಬಿಟ್ಟಿತ್ತು, ಎಣ್ಣೆ ಅಂಶ ಎಲ್ಲ ಇರುತ್ತಲ್ವ, ಹಾಗಾಗಿ. ಹಾಗೆಯೇ ಗುರೆಳ್ಳು ಪುಡಿಗೆ ನಾನು ಒಂದು ಕಪ್ಪಷ್ಟು ಸಣ್ಣ ಕಪ್ಪಲ್ಲಿ ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬ ದಿನ ಇಟ್ಟರೆ ನನಗೆ ಯಾಕೋ ಆ ಗುರೆಳ್ಳು ಪುಡಿ ಅಷ್ಟು ಇಷ್ಟ ಆಗ್ತಾಯಿಲ್ಲ. ಹಾಗಾಗಿ ಮುಂಚೆ ಎಲ್ಲ ತುಂಬ ಮಾಡಿಟ್ಕೊತಾ ಇದ್ದೆ, ಈಗ ಅದು ಯಾಕೋ ನಂಗೆ ಅಷ್ಟು ಇಷ್ಟ ಆಗ್ತಿಲ್ಲ. ಒಂದು ಕಪ್ಪಷ್ಟು ನಾನು ಶೇಂಗಾನ ಹುರ್ಕೊಂಡಿದ್ದೀನಿ. ಅದು ಅರ್ಧ ಹುರಿದಾದ ನಂತರ ಅದಕ್ಕೆ ಒಂದು ಕಾಲು ಕಪ್ಪಷ್ಟು ಗುರೆಳ್ಳು ಹಾಕ್ತಾಯಿದ್ದೀನಿ. ಹಾಗೆ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಕೂಡ ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳಲ್ಲಿ ನಿಮಗೆ ಹಾಲಿನಷ್ಟೇ ಕ್ಯಾಲ್ಶಿಯಂ ಇರುತ್ತಂತೆ, ಹಾಗಾಗಿ ಸ್ವಲ್ಪ ಬಿಳಿ ಎಳ್ಳನ್ನು ಜಾಸ್ತಿ ತಿನ್ನಿ ಅಂತ ಹೇಳ್ತಾರೆ. ಇವಾಗೆಲ್ಲ ಗೊತ್ತಲ್ವ, ಏಜ್ ಆದಂಗು ಮಂಡಿ ನೋವು, ಸೊಂಟ ನೋವು, ಕಾಲು ನೋವು ಆಲ್ರೆಡಿ ಶುರು ಆಗಿಬಿಟ್ಟಿದೆ. ಹಾಗಾಗಿ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕಿದ್ದೀನಿ, ವಿಡಿಯೋದಲ್ಲಿ ನೋಡಿದ್ದೆ. ಹಾಗಾಗಿ ಆನಂತರ ಅದೆಲ್ಲ ಹುರಿದಾದ ನಂತರ ಪುಟಾಣಿ ಹಾಕಿ ಅದನ್ನು ನಾನು ಸಣ್ಣದಾಗಿ ಇದು ತರಿ ತರಿಯಾಗಿ ಪುಡಿ ಮಾಡ್ಕೊತೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ಇದು ಕಾಡು ಕೊತ್ತಂಬರಿ ಅಂತ ಹೇಳ್ತೀವಿ. ಇದ್ರ ಗಿಡ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಇತ್ತು ಅದು, ಔಷಧಿ ಎಲ್ಲ ಹೊಡೆದು ಹಾಳ ಸತ್ತೋಗ್ಬಿಟ್ಟಿದೆ. ಒಂದು 2-3 ಗಿಡನ ನಾನು ಒಂದು ಪಾಟಲ್ಲಿ ನಟ್ಕೊಂಡಿದ್ದೀನಿ. ಏನು ಘಮ ಇರುತ್ತೆ ಗೊತ್ತಾ ಅದು. ನನಗೆ ಬಾಳೆಕಾಯಿ ಬಜ್ಜಿ ಮಾಡಬೇಕಿದ್ರೆ ಇದನ್ನು ಹಾಕ್ತಾಯಿದ್ರು. ನಮ್ಮ ಹಳೆ ಮನೇಲಿ ತುಂಬ ಇತ್ತಿದು, ಮತ್ತು ನಮ್ಮ ತೋಟದಲ್ಲಿ ಕೂಡ ಇದು ತುಂಬ ಇರುತ್ತೆ. ನಮ್ಮ ಅಜ್ಜಿಯರೆಲ್ಲ ಅದನ್ನೇ ಉಪಯೋಗಿಸ್ತಾಯಿದ್ರು. ನಾನು ಯಾವಾಗಲೂ ಅಂದ್ಕೊಳ್ಳೋದು ಇದು ತಿನ್ಬೋದಾ ತಿನ್ನಬಾರ್ದಾ ಅಂತೇಳಿ. ಆಮೇಲೆ ನಾನು ಗೂಗಲಲ್ಲೆಲ್ಲ ಸರ್ಚ್ ಮಾಡಿದಾಗ ಅದನ್ನು ತಿನ್ಬೋದು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳಿದ್ರು. ಅದಕ್ಕೇನೋ ಅಂತಾರೆ ಇಂಗ್ಲೀಷಲ್ಲಿ, ನನಗೆ ಈಗ ಮರ್ತೋಗ್ಬಿಟ್ಟಿದೆ. ನಾನು ಮುಂಚೆ ಹುಡುಕಿದ್ದೆ ಅದನ್ನು, ಇವಾಗ ನನಗೆ ಅದು ಮರ್ತೋಗ್ಬಿಟ್ಟಿದೆ. ಇನ್ನೊಂದ್ಸಲ ಯಾವತ್ತಾದರೂ ಹುಡುಕಿದಾಗ ಅದ್ರ ಹೆಸರನ್ನ ನಿಮ್ಮ ಜೊತೆ ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ನಾವು ಅದನ್ನು ಕಾಡು ಕೊತ್ತಂಬರಿ ಅಂತಲೇ ಹೇಳ್ತೀವಿ. ಹಾಗೆ ಇದು ಟೊಮೆಟೊ ಕಾಯಿ ಕೂಡ ಚೆನ್ನಾಗಿ ಬೆಂದಿತ್ತು, ಅಂದರೆ ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡಿದ್ದೆ. ಆನಂತರ ಒಂಚೂರು ಕಾಯಿ ಹಸಿಮೆಣಸನ್ನ ರುಬ್ಬಿ ಹಾಕಿದ್ದೀನಿ. ಹಾಗೆ ಒಂದು 3 ಚಮಚದಷ್ಟು ಗುರೆಳ್ಳು ಪುಡಿ, ಆಮೇಲೆ ಸಾಂಬಾರು ಪುಡಿ ಹಾಕಿದ್ದೀನಿ. ಆಮೇಲೆ ಉಪ್ಪು, ಹುಳಿ, ಬೆಲ್ಲ. ಹುಳಿನ ಸ್ವಲ್ಪ ಹಾಕಿದೆ, ಯಾಕಂದರೆ ಟೊಮೆಟೊ ಕಾಯಿ ಕೂಡ ಹುಳಿ ಇರೋದ್ರಿಂದ ಇದು ಅಷ್ಟೇನು ಹುಳಿ ಇರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಹುಳಿ ಹಾಕಿದೆ. ಸ್ವಲ್ಪ ಬೆಲ್ಲ, ಆಮೇಲೆ ಉಪ್ಪನ್ನ ಹಾಕಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಪಲ್ಯ. ಬೇಕಿದ್ದರೆ ನೀವು ಹಸಿಮೆಣ್ಸು ತಿನ್ನದೇ ಇರೋರು, ಕೆಲವೊಬ್ರು ಹಸಿಮೆಣ್ಸು ತಿನ್ನಲ್ವಲ್ಲ, ಅವರು ಬೇಕಿದ್ದರೆ ಅಚ್ಕಾರದ ಪುಡಿ ಕೂಡ ಹಾಕ್ಬೋದು. ಕೆಲವೊಂದು ಪಲ್ಯಗಳಿಗೆಲ್ಲ ಹಸಿಮೆಣಸು ಚೆನ್ನಾಗಾಗುತ್ತೆ. ಇದಕ್ಕೆ ಹೀರೆಕಾಯಿ ಪಲ್ಯಕ್ಕೆ ಎಲ್ಲ ಹಸಿಮೆಣ್ಸು ಚೆನ್ನಾಗಾಗುತ್ತೆ. ಆವಾಗ ನಾನು ಹಸಿಮೆಣಸನ್ನೇ ಹಾಕ್ತೀನಿ. ಹಾಗೆ ಈ ಕಡೆ ರೊಟ್ಟಿ ಹಿಟ್ಟನ್ನು ಕೂಡ ನಾದಿ ಇಟ್ಕೊಂಡಿದ್ದೆ. ಇವಾಗ ನಾನು ರೊಟ್ಟಿ ಉಳ್ಳನ ಮಾಡ್ಕೊತಾ ಇದ್ದೀನಿ. ಇವತ್ತು ವೀಡಿಯೋನ ಫುಲ್ ನೋಡಿ. ನಾನು ಇವತ್ತೊಂದು ನಾರ್ಮಲ್ ಡೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ನಮ್ಮನೆಯವರು ಅದನ್ನು ಸ್ಪೆಷಲ್ ಡೇ <laughs> ಮಾಡಿದ್ರು. ನಾನು ಯೋಚನೆಯೂ ಮಾಡಿರಲಿಲ್ಲ ನಮ್ಮನೆಯವ್ರು ಈ ಥರ ನನಗೊಂದು ಸರ್ಪ್ರೈಸ್ ಕೊಡ್ತಾರೆ ಅಂತ ಹೇಳಿ. ನಮ್ಮನೆಯವ್ರು ಸರ್ಪ್ರೈಸ್ ಯಾವಾಗಲೂ ಕೊಟ್ಟಾಗ ಅದು ನಂಗೆ ಅಷ್ಟು ಇಷ್ಟ ಆಗಲ್ಲ, ಆದರೆ ಈ ಸಲ ಇವತ್ತು ನನಗೆ ತುಂಬಾ ಇಷ್ಟ ಆಯಿತು. ಹಾಗೆಯೇ ಮೊನ್ನೆ ಕೂಡ ಪಾಪ ಒಬ್ಬರು ನನಗೆ ರೊಟ್ಟಿ ಮಿಷನ್ ಬಗ್ಗೆ ಕೇಳ್ತಾ ಇದ್ದರು. ಅದು ನಮ್ಮ ಮಲೆನಾಡಲ್ಲಿ ಎಲ್ಲ ಕಡೆ ಸಿಗುತ್ತೆ. ಮತನ ಇಂಡಸ್ಟ್ರೀಸ್ ಅಂತ ಇದೆ ಸಾಗರದಲ್ಲಿ, ಅಲ್ಲಿ ಸಿಗುತ್ತೆ. ಶಿವಮೊಗ್ಗದಲ್ಲೂ ನೀವು ಎಲ್ಲ ಕಬ್ಬಣದ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ.
ಮತನಾ ಇಂಡಸ್ಟ್ರೀಸ್ ಅವರದ್ದು ವೆಬ್ಸೈಟ್ ಕೂಡ ಇದೆ, ಅದರಲ್ಲಿ ತರಿಸ್ಕೊಂಡ್ರೆ ನಿಮಗೆ ಸ್ವಲ್ಪ ಶಿಪ್ಪಿಂಗ್ ಎಲ್ಲ ಜಾಸ್ತಿ ಬರುತ್ತೆ. ಹಾಗಾಗಿ ಸ್ವಲ್ಪ ನೋಡಿ ತೊಗೊಳ್ಳಿ. ನೀವು ಏನಾದರೂ ಈ ಕಡೆ ಬಂದಾಗ ಇಲ್ಲೇ ಎಲ್ಲಾದರೂ ತೊಗೊಳ್ಳಿ. ಎಲ್ಲ ಪಾತ್ರೆ ಅಂಗಡಿ, ಕಬ್ಬಣದ ಅಂಗಡಿಗಳಲ್ಲಿ ಸಿಗುತ್ತೆ. ರೊಟ್ಟಿ ಇವತ್ತು ತುಂಬ ಚೆನ್ನಾಗಾಗಿತ್ತು. ಅಂದರೆ ಉಕ್ಕುರ್ಕಿ ಮಾಡಿದ್ದು ತುಂಬ ಚೆನ್ನಾಗಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಪೂರಿ ಥರ ಉಬ್ತಾ ಇದೆ ರೊಟ್ಟಿ. ಏನು ಗೊತ್ತಾ, ನಾವು ಉಕ್ಕುರ್ಕಿ ಮಾಡ್ಕೊಳ್ಳೋದು ಮುಖ್ಯ ಆಗುತ್ತೆ. ಆನಂತರ ರೊಟ್ಟಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಅನ್ನ ಇಲ್ಲದೆ ಇರೋ ಥರ ನಾದ್ಕೊಂಡ್ರೆ ಚೆನ್ನಾಗಾಗುತ್ತೆ. ಅದಕ್ಕೆ ನಾನು ಕುಕ್ಕರಲ್ಲಿ ಅನ್ನನ ಒಂದು 2 ವಿಷಲ್ ಹೊಡೆಸ್ಕೊಂಡ್ಬಿಡ್ತೀನಿ. ಆವಾಗ ಅನ್ನ ಸ್ವಲ್ಪ ಮೆತ್ತಗಾಗುತ್ತೆ. ಆನಂತರ ಹಿಟ್ಟು ಹಾಕಿ ನಾನು ಹಿಟ್ಟು ಕುಡ್ಸ್ಕೊತೀನಿ. ನಮ್ಮ ಮಲೆನಾಡೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ರೊಟ್ಟಿ ಮಾಡೋದು ಹೇಗೆ ಅಂತ. ಆದ್ರೂ ಕೆಲವೊಬ್ರಿಗೆ ನಂಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ, ನಂಗೆ ಆಶ್ಚರ್ಯ ಅಂತ ಅನಿಸುತ್ತೆ. ಕೆಲವೊಬ್ಬರ ಮನೇಲಿ ನಾನು ರೊಟ್ಟಿ ನೋಡಿದ್ದೀನಿ, ನಂಗೆ ಆ ರೊಟ್ಟಿ ನೋಡಿದ್ರೆ ರೊಟ್ಟಿ ತಿನ್ನಬೇಕು ಅಂತ ಅನಿಸಲ್ಲ, ಹಾಗಿರುತ್ತೆ. ಏನೋ ಗೊತ್ತಿಲ್ಲ. ನಮ್ಮನೆಯವರು ಯಾವಾಗಲೂ ಹೇಳ್ತಿರ್ತಾರೆ, ನಿನ್ನ ರೊಟ್ಟಿ ಮಾತ್ರ ಸೂಪರು, ಆದರೆ ನಮ್ಮಮ್ಮ ಮಾಡಿರೋದು ಅವ್ರಿಗೆ ಇನ್ನೂ ಇಷ್ಟ ಆಗುತ್ತೆ. ನಮ್ಮಮ್ಮ ತುಂಬ ಚೆನ್ನಾಗಿ ರೊಟ್ಟಿ ಮಾಡ್ತಾರೆ, ಅದರಲ್ಲೂ ಕೈ ರೊಟ್ಟಿ ಅಂತೂ ಸೂಪರಾಗಿ ಮಾಡ್ತಾರೆ. ರೊಟ್ಟಿನ ಬೇಯಿಸೋದು ಕೂಡ ಮುಖ್ಯ ಆಗುತ್ತೆ. ನಿಮಗೆ ಪೂರಿ ಥರ ಉಬ್ಬಬೇಕು ಅಂದರೆ ರೊಟ್ಟಿ ಬೇಯಿಸೋದು ಕೂಡ ಮುಖ್ಯ ಆಗುತ್ತೆ. ಆಲ್ರೆಡಿ ನಾನು ಅಕ್ಕಿ ರೊಟ್ಟಿ ವೀಡಿಯೋನ ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಅದರಲ್ಲಿ ಫುಲ್ ಪ್ರಾಪರಾಗಿ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ಅಷ್ಟು ಚೆನ್ನಾಗಿ ಹಾಕಿದ್ದೀನಿ. ನನಗೂ ಕೂಡ ನಾನು ಮಾಡಿರೋ ವೀಡಿಯೋದಲ್ಲಿ ಆ ವಿಡಿಯೋ ನನಗೆ ತುಂಬಾ ಇಷ್ಟ. ಮತ್ತು ನನಗೆ ಒಳ್ಳೆ ರೆಕಗ್ನೈಸೇಷನ್ ತಂದು ಕೊಟ್ಟಿದ್ದು ಕೂಡ ಅದೇ ವಿಡಿಯೋ. ಮತ್ತು ವ್ಯೂಸ್ ಕೂಡ ಅಷ್ಟೇ 1 ಲಕ್ಷದ ಮೇಲೆ ದಾಟಿ ಹೋಗಿದೆ. ಇವಾಗ ಎಷ್ಟಾಗಿದೆಯೋ ನಾನು ಕೂಡ ನೋಡಿದೆ, ತುಂಬ ದಿನ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನಾನು ಆ ವಿಡಿಯೋನ ತುಂಬ ಇಷ್ಟಪಟ್ಟು ನನಗೆ ಹೀಗೆ ಬರಬೇಕು ಅಂತ ಮಾಡಿದ್ದೆ, ಅದಷ್ಟೇ ಚೆನ್ನಾಗಿ ಬಂದಿದೆ. ಅದೇ ನನಗೆ ಖುಷಿ ಕೊಡ್ತು. ಹಾಗೆ ಈಗ ನಮ್ಮ ಮನೆಯವ್ರದ್ದು ತಿಂಡಿ ಆಯಿತು. ಇವಾಗ ನಾನು ಕೂಡ ತಿಂಡಿನ ತಿಂತಾ ಇದ್ದೀವಿ. ತಿಂಡಿ ತಿಂದು ಕೆಲಸ ಮುಗಿಸಿ ನಾವು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವ ಜಾಗ ಏನು ಎತ್ತ ಅಂತ ಗೆಸ್ ಮಾಡಿರ್ತೀರ ಅನಿಸುತ್ತೆ. ನಾವು ಯಾವಾಗಲೂ ಹೋಗೋದು ದೇವಸ್ಥಾನಕ್ಕೇ. ಅದು ಯಾವ ದೇವಸ್ಥಾನ ಅಂತ ಆಲ್ರೆಡಿ ನೀವು ನೋಡಿದ್ದೀರ ತುಂಬ ವೀಡಿಯೋಗಳಲ್ಲಿ. ಅದೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಕಾರ್ತಿಕ್ ಮಾಸ ಆಗಿರೋದ್ರಿಂದ. ಹಾಗೆಯೇ ನಾನು ಮಧ್ಯಾಹ್ನ ಊಟಕ್ಕೆ ಸೌತೆಕಾಯಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಎಳೆಯ ಸೌತೆಕಾಯಿ ಇತ್ತಂತೆ, ತಂದಿದ್ದರು. ಅದ್ರ ಜೊತೆಗೆ ಅಲ್ಲಿ ಕೆಸಿನ ಗೆಡ್ಡೆ ಕೂಡ ಮಾರ್ತಾ ಇದ್ರಂತೆ. ಇದೆಲ್ಲ ನಮ್ಮ ಹಳ್ಳೀಲಿ ಹಾಗೆ ಸಿಗ್ತಾಯಿತ್ತು. ಇವಾಗ ದುಡ್ಡು ಕೊಟ್ಟುಕೊಳ್ಳೋ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀವಿ ನೋಡಿ. ಎಷ್ಟು ರೂಪಾಯಿ ಕೆಜಿ ಗೊತ್ತಾ? 100 ರೂಪಾಯಿ ಕೆಜಿ ಅಂತೆ. ನನಗೆ ಹೊಟ್ಟೆ ಎಲ್ಲ ಉರಿದೋಯ್ತು. 40 ರೂಪಾಯಿ 50 ರೂಪಾಯಿಗೆಲ್ಲ ಸಿಗ್ತಾಯಿತ್ತು. ಇವಾಗ 100 ರೂಪಾಯಿ ಕೆಜಿ ಅಂತ ಹೇಳಿದ್ರು. ನನಗೆ ಬೇಜಾರಾಯಿತು ಅಷ್ಟು ಕೇಳಿ. ಬನ್ನಿ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನಾವಿವತ್ತು ಕಾರ್ಗಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಹಾಗೆಯೇ ನಾನು INSTAGRAM ಲ್ಲಿ ರಾಮಚಂದ್ರಪುರ ಮಠದಲ್ಲಿ ಒಂದು ಗೋವಿನ ಮುಖ ಥರ ಇದೆ, ಅದ್ರ ಒಳಗಡೆ ಎಲ್ಲ ಹೋಗ್ಬೋದು ಅನ್ನೋದನ್ನು ನಾನು ನೋಡಿದ್ದೆ. ಹೆಂಗಿದ್ರೂ ನಾವು ಹೋಗ್ತಾ ಇದ್ದೀವಲ್ವ, ಅದನ್ನು ಕೂಡ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಆದರೆ ನಾವು ಹೋದ್ವಿ, ಆದರೆ ನಾವು ಅಂದ್ಕೊಂಡಿರೋ ರೀತಿ ಅದು ಇರಲಿಲ್ಲ. ನಾವೀಗ ರಾಮಚಂದ್ರಪುರ ಮಠದ ರೋಡಲ್ಲೇ ಹೋಗ್ತಾ ಇದ್ದೀವಿ. ನಮಗೂ ಕೂಡ ಅದು ಗೊತ್ತಿಲ್ವಲ್ಲ, ಅಲ್ಲಿ ಇಲ್ಲಿ ಕೇಳ್ಕೊತಾ ಹೋದ್ವಿ. ಏನಾಯಿತು ಅನ್ನೋದನ್ನು ನೋಡಿ ನೀವೇ.
ನಾವು ತುಂಬಾ ಸಲ ಹೋಗಿದ್ದೀವಿ ರಾಮಚಂದ್ರಪುರ ಮಠಕ್ಕೆ.
ನಾವ್ ಯಾವತ್ತೂ ಅದು ನೋಡಿಲ್ಲ ಅಲ್ಲ ರೀ. ಎಷ್ಟ್ ಸಲ ಹೋಗಿದ್ದೀವಿ ಗೊತ್ತಾ ನಾವು. ಆಮೇಲೆ ಅಲ್ಲೊಂದು ಹುಡುಗನ್ ಕೇಳಿದ್ವಿ, ಆಮೇಲೆ ಆ ಹುಡುಗ ಹೇಳ್ದ, ಸ್ಟ್ರೈಟ್ ಹೋಗಿ ಅಪ್ ಹತ್ತಿ ಅಲ್ಲಿ ಮತ್ತೆ ಇಳಿಬೇಕಂತೆ ಕೆಳಗೆ, ಅವಾಗ ಸಿಗುತ್ತೆ ಅಂತ ಹೇಳ್ದ. ಲೆಫ್ಟಿಗೆ ಹೋದ್ರೆ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಹೋಗುತ್ತೆ, ಸ್ಟ್ರೈಟ್ ಹೋಗಿ ಅಂತ ಹೇಳಿದಾನೆ, ಗೊತ್ತಿಲ್ಲ. ಗೋಶಾಲೆ ಇದೆ ಅಂತೀರಿ ಅಲ್ಲೂ, ಇಲ್ಲೇ ಹೋಗ್ತಿದಂಗೆನೆ ಒಂದು ಗೋಶಾಲೆ ಸಿಗುತ್ತೆ, ಅಲ್ಲೂ ಒಂದಿದೆ ಅಂತ ಹೇಳ್ದ, ನಂಗೂ ಗೊತ್ತಿಲ್ಲ. ನಾವ್ ಯಾವಾಗ್ಲೂ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಒಂದ್ಸಲ ಬಂದಾಗ ಇಲ್ಲಿ ಗೋಶಾಲೆಗೆ ಹೋಗಿದ್ವಿ. ಇಲ್ಲೆಲ್ಲ ಅಂಗಡಿಗಳು ಹಾಕಿದ್ರು. ನಿಮಗೆ ನೆನ್ಪಿದ್ಯಾ, ಚಿನ್ನಿಗೆ ನಾವ್ ಒಂದ್ ಬುಕ್ ತಗೊಂಡಿದ್ವಿ, ABCDದು.
ಹ್ಮ್
ಒಂದು ರೈಮ್ಸಿನ ಬುಕ್ ಇದೆ ನನ್ನ ಹತ್ರ. ABCD book ಯಾರಿಗೋ ಕೊಟ್ಟು ಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅದು, A for apple ಆ ತರದ್ದು ಇಲ್ಲೇ ಇತ್ತದ ಅಂಗಡಿಗಳು. ನಾವ್ ಹಿಂಗಿಂದನೇ ಹೊರಗೆ ಹೋಗ್ತಾ ಇದ್ವಿ, ತುಂಬಾ ಚೆನ್ನಾಗಿರ್ತಾ ಇತ್ತು.
ಹ್ಮ್
ನಾವು ಸಂಜೆ ಬರ್ತಾ ಇದ್ವಿ. ಇದು ಗೋಶಾಲೆ. ಇಲ್ಲಿಗೆ ಇದು ಮತ್ತೆ ಗೋವಿನ ಸಗಣಿಯಿಂದ ಮಾಡಿದಂಥದ್ದು ಧೂಪ ಆ ತರದ್ದೆಲ್ಲ ಸಿಗುತ್ತೆ ಇಲ್ಲಿ. ಅಂಗಡಿ ಇದೆ, ಯಾರೋ ತುಂಬಾ ಚೆನ್ನಾಗಿದಾರಲ್ಲಪ್ಪ, ನಮ್ ತರನೇ ನೋಡಕ್ ಬಂದವರು ಅನ್ಸುತ್ತೆ, ಟೂರಿಸ್ಟ್ ಅನ್ಸುತ್ತೆ. ಇಲ್ಲಿ ಇಳಿದು ಇಲ್ಲಿಂದ ನಡ್ಕೊಂಡು ಹೋದ್ರೆ ಸೀದಾ ನಿಮ್ಗೆ ರಾಮ ಮಂದಿರಕ್ಕೆ ಹೋಗಕ್ ಸಿಗುತ್ತೆ. ತುಂಬಾ ಚೆನ್ನಾಗಿತ್ತು ಅವಾಗ ಇದು. ಅವ್ರೀಗ ಗೋಕರ್ಣದ ಕಡೆ ಆಗಿ ಈ ಕಡೆ ಸ್ವಲ್ಪ ಇದು ಕಮ್ಮಿ ಆಯ್ತೋ ಏನೋ ಗೊತ್ತಿಲ್ಲ ಅಲ್ವಾ. ತುಂಬಾ ಚೆನ್ನಾಗ್ ಮಾಡ್ತಾ ಇದ್ರು ಮಾತ್ರ ಅಲ್ಲ ರೇ.
ಹೌದು.
ಪ್ರೋಗ್ರಾಮ್ ಆಗ್ಲಿ, ಊಟದ ವ್ಯವಸ್ಥೆ ಆಗ್ಲಿ ತುಂಬಾ ಚೆನ್ನಾಗಿರ್ತಿತ್ತು ನೋಡಿ. ಕಲ್ಯಾಣ ಮಂಟಪನೋ ಏನೋ ಒಂದು ಕಟ್ಟಿದ್ದಾರೆ. ಇದನ್ನು ನಾನು ನೋಡಿದೀನಿ INSTAGRAM ಅಲ್ಲಿ. ಇದು ಏನೋ ಅಂತ ಕೇಳಿದ್ರು, ಅದನ್ನು ನಾನು ನೋಡಿದ್ದೀನಿ. ನೋಡೋಣ ನಡೀರಿ ಹೋಗೋಣ. ಈಗ ಅಪ್ಪ ಹತ್ತುತ್ತಾ ಇದ್ದೀವಿ. ಸರ್ಕಲ್ ಬರುತ್ತೆ, ಹಾ ಸರ್ಕಲ್ ಇಂದ ಸ್ಟ್ರೈಟ್ ಹೋಗ್ಬೇಕು ಅಂತ ಹೇಳಿದ್ರು, ಕರೆಕ್ಟ್. ಹಾ ಹಿಂಗ್ ಇಳಿಬೇಕು, ಹಿಂಗ್ ಹೋಗೋದಲ್ಲ, ಹಿಂಗ್ ಹೋಗೋದಲ್ಲ, ಹಿಂಗ್ ಹೋಗ್ಬೇಕು. ಹಿಂಗೆ ಹಿಂಗ್ ಹೋದ್ರೆ ಅದು ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಹೋಗ್ತೀವಿ.
ಹಿಂಗೆ ಹೋಗ್ಬೇಕಾ?
ಏನೋ ನಂಗೂ ಗೊತ್ತಿಲ್ಲ, ಕೇಳೋಣ ಅವ್ರನ್ನ.
ಅವ್ರು ಕೇಳ.
ನಂಗೆ ಕೇಳಕ್ ಒಂಥರ ಆಗುತ್ತೆ, ಇದು ಯಾವ್ದೋ ಊರೊಳಗೆ ಹೋಗುತ್ತಾ ಅಂತ. ತಪ್ಪು ರೋಡಲ್ಲಿ ಬಂದ್ವಿ. ಇಲ್ಲಿ ಸರ್ಕಲ್ ಬರುತ್ತೆ ನೋಡಿ, ನಾವು ಹೊಸನಗರದಿಂದ ಬಂದ್ರೆ ಸರ್ಕಲ್ ಬರುತ್ತೆ. ಅಲ್ಲಿ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಹೋಗೋದು ಅಂತ ಇದೆ, ಅಲ್ಲಿಗೆ ಹೋಗ್ಬಾರ್ದು, ಸೀದಾ ಹಿಂಗ್ ಹೋಗ್ಬೇಕು. ಆ ಹುಡುಗ ಕರೆಕ್ಟಾಗಿ ಹೇಳ್ದ, ನಾವು ತಪ್ಪು ಹೋದ್ವಿ ಅಲ್ಲ.
ಹಾಂ,
ಇದು ಗುರುಕುಲ, ಇದೆಲ್ಲ ಅವರು ವೇದ ಮಂತ್ರ ಅದೆಲ್ಲ ಕಲಿಸ್ತಾರಲ್ವಾ ಅದು ಆ ಇದರಲ್ಲಿ ಅವಾಗ.
ವಿವೇಕ್ ಒಬ್ರೇ ಬಂದಿದ್ನಲ್ಲ.
ಇವಾಗ ಇದಾರ ಇಲ್ವೋ ನಮಗೂ ಗೊತ್ತಿಲ್ಲ ನೋಡಿ. ಈ ತರ ಹೋಗ್ಬೇಕು. ಇದನ್ನೆಲ್ಲ ಹುಡ್ಕೊಂಡು ಹೋಗಿದಾರಲ್ಲ ಹೇಳ್ರಿ ಅಲ್ವಾ.
ಹ್ಮ್
ನಾವು ನೋಡಿ ಬಂದಿದ್ದೀವಿ ಈಗ. ಎಷ್ಟು ದೂರ ಆಗುತ್ತೋ ಏನೋ ಗೊತ್ತಿಲ್ಲ. ತುಂಬಾ ಚೆನ್ನಾಗಿದೆ. ಮಕ್ಳು ಬಂದಾಗ ಒಂದ್ಸಲ ಬರೋಣ ಅಲ್ಲ ರೀ, ಕರ್ಕೊಂಡು.
ಹಾಂ, ಎಲ್ಲಿದೆ ಲಘು?
ಹಾ ಹಾ, ಅದು ರಿಯಲ್ಗು.
ಓಹೋ, ಸುಮಾರು ದೂರ ಇದೆ ಅಲ್ಲ ಇದು. ಆ ಟೈಮಲ್ಲಿ ಫೇಮಸ್ ಆಗಿತ್ತ ರೀ?
ಏನಪ್ಪ ನನಗೂ ಐಡಿಯಾ ಇಲ್ಲ.
ಅದೇ ನಮಗೂ ಐಡಿಯಾ ಇಲ್ಲಪ್ಪ ಇದು. ಅಯ್ಯೋ, ಎಷ್ಟು ಗಲೀಜು ಮಾಡಿದಾರೆ ನೋಡಿ ಇಲ್ಲೂ ಬಂದು. ಓ, ಇದೇ ಗುರುಕುಲ ಹತ್ರ ಇದೆ ಅಂತ ಹೇಳಿದ್ದವರು. ಇದೆ, ಇಲ್ಲೂ ಇದೆ ನೋಡಿ ಗುರುಕುಲ. ಇದಾರೋ ಇಲ್ವೋ ಗೊತ್ತಿಲ್ಲ, ಇದಾರೆ ಅನ್ಸುತ್ತಲ್ಲ.
ಮೇಂಟೆನೆನ್ಸ್ ಇಲ್ಲಲ್ಲ, ಯಾರು ಇಲ್ಲ ಜನ ನೋಡು.
ಅದೇ ಯಾರು ಇಲ್ಲ ಅನ್ಸುತ್ತೆ ನೋಡಿ.
ಜನ ಇಲ್ಲ ಅಂದ್ರೆ ಎಲ್ಲ ಹಾಳಾಗುತ್ತೆ. ಹೆಂಗೆ ಹೋಗೋದಪ್ಪ?
ಏನಪ್ಪ ನಂಗೂ ಗೊತ್ತಿಲ್ಲ. ಇಲ್ಲೇ ಹೋಗೋದಾ?
ಇಲ್ಲ ಇಲ್ಲ,
ಇಲ್ಲಿ ಬಂದಿದ್ದೀವಿ ನೋಡೋಣ, ಇಲ್ಲಿ ಹೋಗೋದಾ ಅಂತ. ಓ, ಇಲ್ಲೆಲ್ಲ ಒಬ್ಬೊಬ್ಬರೇ ಬರಕ್ ಬರೋದೇ ಇಲ್ಲಲ್ಲ.
ಇಲ್ಲಿ ರೈಟಿಗ.
ಸೀದಾ ಹೋಗಿ ರೈಟಿಗೆ ಹೋಗಿ ಅಂದ್ರಲ್ಲ. ಹಾ, ಇಲ್ಲೇ ಅನ್ಸುತ್ತಲ್ಲ.
ಹ್ಞೂ,
ಹಾ ನೋಡಿ, ಇಲ್ಲೆಲ್ಲ ಬರಕ್ಕೆ ಬರಲ್ಲ ನೋಡಿ, ಈ ತರ ಇದೆ. ಇಲ್ಲ, ರೋಡೇ ಇಲ್ಲ ಇಲ್ಲಿ. ಸುಮ್ಮನೆ ಬಂದ್ವಿ ಅಂತ ಅನ್ನಿಸ್ತಾ ಇದೆ. ಅಥವಾ ನಾವು ತಪ್ಪು ರೋಡಲ್ಲಿ ಬಂದ್ವಿ. ಇಲ್ಲೊಬ್ಬರನ್ನ ಕೇಳಿದ್ವಿ ಕೂಡ, ಅವರು ಇಲ್ಲೇ ಹೋಗಿ ಇಲ್ಲೇ ಹೋಗಿ ಅಂತ ಹೇಳಿದ್ರು. ಇಲ್ಲೇ ರೈಟಿಗೆ ಹೋಗಿ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಒಂದು ಹುಳ ಇಲ್ಲ. ಹಂಗೆ ನಾವು ನಮ್ಮನೆಯವರು ಸ್ವಲ್ಪ ಜನ ಎಲ್ಲ ಇಲ್ಲ ಅಂದ್ರೆ ಹೆದರ್ತಾರ, ಅದಕ್ಕೆ ಬೇಡ ಬೇಡ ಹೋಗೋಣ ನಡಿ ಅಂದ್ರು. ಆದ್ರೆ ಇಲ್ಲಿ ಆಫೀಸ್ ಇದೆ, ತುಂಬಾ ವ್ಯವಸ್ಥೆಗಳೆಲ್ಲ ಮಾಡಿದ್ದಾರೆ, ಆದ್ರೆ ಎಲ್ಲ ಹಾಳಾಗಿದೆ. ಅದೇ ನೋಡಿದ್ರೆ ಬೇಜಾರಾಗುತ್ತೆ ನೋಡಿ, ಈ ತರ ಕಷ್ಟ ಆಗುತ್ತೆ. ಓಮಿನಿಲ್ ಬಂದಿದ್ದಕ್ಕೆ ಪರವಾಗಿಲ್ಲ, ನಮ್ಮ ಕಾರಾಗಿದ್ರೆ ಬರ್ತಾನೆ ಇರ್ಲಿಲ್ಲ, ನಮ್ಮನೆಯವ್ರು ಕರ್ಕೊಂಡು ಬರ್ತಿರ್ಲಿಲ್ಲ ಏನಲ್ಲ ರೀ.
ಎಲ್ಲ ಬರ್ತಾನೆ.
ಅದೇ ಆ ಕಾರಾಗಿದ್ರೆ ಬರ್ತಾನೆ ಇಲ್ಲ. ಆ ಕಲ್ಲಿದೆ ರೀ, ಸ್ವಲ್ಪ ಸೈಡಿಗೆ ಹೋಗೋಣ ಮಧ್ಯ. ಹಾ, ಬರಕ್ಕೆ ಬರಲ್ಲ. ಇನ್ನೇನು ಜೀಪ್ ಗೀಪಲ್ಲಿ ಬಂದ್ರೆ ಬರ್ಬೋದು, ಅಷ್ಟು ಬಿಟ್ರೆ ಬರಕ್ಕೆ ಬರಲ್ಲ. ಎಂತ ಊರಿದಾವ ಇಲ್ಲಿ? ಇಲ್ಲಲ್ಲ, ಏನೋ ಇಲ್ವಾ ಅಂತ ಇಲ್ಲಿ.
ಹ್ಞೂ, ಏನಿಲ್ಲ ಇಲ್ಲ.
ಅದೇ ನೋಡಿ, ಏನ್ ಹಿಂಗಿದೆ, ಎಂತ ಇದೆ ಇಲ್ಲಿ. ಯಾರು ಇದ್ರೆ ಕೇಳೋಣ ಅಂದ್ರೆ ಕೇಳಕ್ಕೂ ಇಲ್ಲ ಅವರು.
ನಾವು ಹೋಗಿದ್ವಲ್ಲ.
ಆ ಕಡೆ ಅದೇ ರೋಡೇ ಅಂತೆ, ತುಂಬಾ ದೂರ ಸ್ವಲ್ಪ ದೂರ ಹೋಗ್ಬೇಕಂತೆ. ರೋಡ್ ಒಂಚೂರು ಚೆನ್ನಾಗಿಲ್ಲ ಅಂತ ಹೇಳಿದ್ರು.
ಗಾಡಿ ಗಾಡಿ ಬರ ನಡ್ಕೊಂಡು ಹೋಗ್ಬೇಕು.
ಆಮೇಲೆ ಇನ್ನು ಇಲ್ಲೆಲ್ಲ ಒಂದು ರೋಡ್ ಹೇಳಿದ್ರು, ಅದು ರೋಡ್ ಹಂಗೆ ಇದೆಯಂತೆ, ಯಾರು ಇರಲ್ಲ, ಒಂಥರ ಕಗ್ಗಾಡಿದ್ದಂಗಿದೆ ಅಂತ ಹೇಳಿದ್ರು. ಹಂಗಾಗಿ ಬೇಡ ಅಂತ ನಾವು ಕೂಡ ಹಂಗೆ ಹೊರಟ್ವಿ. ಇದನ್ನು ನಾನು INSTAGRAM ನೋಡಿದ್ದೆ. ಇದು ಕಾಲೇಜ್ ಆಗಿತ್ತಂತೆ, ಅವರು ಪಾಪ ಇಲ್ಲಿಯವರೇ ಹೇಳಿದ್ರು ಇದು ಕಾಲೇಜ್ ಆಗಿತ್ತಂತೆ. ಇದು ಮೊನ್ನೆಲ್ಲ ಹೋದ ವರ್ಷ 2 ವರ್ಷದಿಂದ ಪೇಂಟ್ ಗೀಂಟ್ ಎಲ್ಲ ಮಾಡ್ಸಿದ್ರಂತೆ, ಅದೇನೋ ಓಪನ್ ಇಲ್ಲದೆ ಎಲ್ಲ ಮತ್ತೆ ಹಂಗಾಗಿದೆ. ನನಗೆ ತುಂಬಾ ಆಸೆ ಇತ್ತು ಹೋಗ್ಬೇಕು ಹೋಗ್ಬೇಕು ಅಂತ ಹೇಳಿ ಅಲ್ಲಿಗೆ. ಆದ್ರೆ ಹೋಗೋ ಅಂತ ಜಾಗ ಅಲ್ಲ. ಇನ್ನೇನ್ ಬೈಕಲ್ಲಿ ಬಂದ್ರೆ ಅಥವಾ ತುಂಬಾ ಜನ ಸೇರಿ ಬಂದ್ರೆ ಆರಾಮಾಗಿ ಹೋಗ್ಬೋದು.
ಯಾರೂ ಇಲ್ಲದೆ ಗಂಡ ಹೆಂಡತಿ ಇಬ್ಬರೇ ಹೋಗೋಕ್ಕೆ ತುಂಬ ಭಯ ಆಗುತ್ತೆ. ಹಾಗಾಗಿ ಮತ್ತೆ ನಾವು ಬೇಡ ಅಂತೇಳಿ ಅವ್ರು ಹೇಳಿದ್ರು, ಬೇಕಾದ್ರೆ ಇಲ್ಲ ರೋಡ್ ಇದೆ ಅಲ್ಲಿ ತೋರಿಸ್ತೀನಿ ಬೇಕಾದ್ರೆ ಹೋಗಿ ಅಂದರು. ಅಲ್ಲೂ ಇದೇ ಥರ ಇದೆಯಂತೆ, ರೋಡ್ ಏನೂ ಇಲ್ಲಂತೆ ಅಲ್ಲಿ. ಅವಾಗೆಲ್ಲ ಏನೋ
ಕೆಲವೊಂದು ಕಡೆ ನೋಡಿ ನಾವು ಎಲ್ಲೋ ನೋಡಿಕೊಂಡು ಹೇಗೋ ಹೋಗ್ತೀವಿ, ಹೆಂಗೆಂಗೋ ಇರುತ್ತೆ. ನಮಗೇನೆ ಸ್ವಲ್ಪ ಭಯ ಆಯಿತು, ಹಾಗಾಗಿ ನಾವು ವಾಪಸ್ ಹೊರಟ್ವಿ. ನಮ್ಮ ಮನೆಯವ್ರು ಮತ್ತೆ ಆ ಥರ ಎಲ್ಲ ಅಡ್ವೆಂಚರ್ ಮಾಡೋಂಥ ಮನುಷ್ಯ ಅಲ್ಲ ಅವರು, ಹಾಗಾಗಿ ಬೇಡ ಬೇಡ ಅಂತೇಳಿ ಹಾಗೆ ವಾಪಸ್ ಹೊರಟ್ವಿ. ಆದರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಒಬ್ಬೊಬ್ಬರೇ ಯಾರೂ ಹೋಗಬೇಡಿ, ತುಂಬ ಜನ ಗುಂಪಲ್ಲಿದ್ದು ಹೋಗಿ. ಅದರಲ್ಲಿ ಹೋಗೋದಕ್ಕೂ ಕಷ್ಟ ಆಗುತ್ತೆ. ಅದು ಹೇಗೆ ಹೋಗಿ ವೀಡಿಯೋ ಮಾಡ್ತಾರೋ ಏನೋ ನನಗೂ ಗೊತ್ತಿಲ್ಲ. ನಾವು ಹಾಗೆ ವಾಪಸ್ ಬಂದ್ವಿ. ಬಂದು ನಾವು ಕಾರ್ಗಡಿಗೆ ಬಂದ್ವಿ. ಇದು ಕಾರ್ತಿಕ್ ಮಾಸ ಆಗಿತ್ತಲ್ವ, ನಾವು ತುಂಬ ದಿನದಿಂದ ದಾಸೋಹಕ್ಕೆ ಒಂದು ಸ್ವಲ್ಪ ಕಾಯಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಅದು ಆಗುತ್ತೆ ಅಂತ ಹೇಳಿ ನಮ್ಮನೆಯವರು ಊರಿಂದ ಬಂದರು ಒಂದಷ್ಟು ಕಾಯೆಲ್ಲ ಸುಲ್ಕೊಂಡು ನಾವು ದೇವಸ್ಥಾನಕ್ಕೆ ದಾಸೋಹಕ್ಕೆ ಕೊಟ್ವಿ. ಅಲ್ಲಿ ನೀವು ಅಕ್ಕಿ ಕೊಡ್ಬೋದು, ತರಕಾರಿ ಎಲ್ಲ ಹೆಚ್ಚಿಗೆ ಬೆಳೆದಿರ್ತಾರಲ್ವ ಅದನ್ನು ಕೂಡ ಕೊಡ್ತಾರೆ. ನಾವು ಕೂಡ ತುಂಬ ದಿನದಿಂದ ಅಂದ್ಕೊಂಡಿದ್ವಿ, ಪ್ರತಿ ಸಲನೂ ಏನಾದರೂ ಒಂದು ಆಗ್ತಾಯಿತ್ತು. ಈ ಸಲ ನಮ್ಮ ಮನೆಯವರು ಅವರೇ ಸುಲಿದು ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದರು. ಹಾಗಾಗಿ ಅಲ್ಲಿ ಕೊಟ್ವಿ. ನೀವು ಅಕ್ಕಿ ಬೇಕಾದರೆ ಕೊಡ್ಬೋದು, ತರಕಾರಿ, ನಿಮಗೇನು ಅನುಕೂಲ ಆಗುತ್ತೋ ಅದನ್ನು ನೀವು ಅಲ್ಲಿ ಕೊಡಬಹುದು. ದಾಸೋಹಕ್ಕೆ ಕೊಟ್ಟರೆ ಗೊತ್ತಲ್ವ, ತುಂಬ ಜನ ಊಟ ಮಾಡ್ತಾರೆ, ಪುಣ್ಯ ಕೂಡ ಬರುತ್ತೆ. ಮತ್ತು ಮನುಷ್ಯ ಎಷ್ಟು ಏನೇ ಕೊಟ್ಟರೂ ಸಾಕು ಅನ್ನೋದಿರಲ್ಲ ಮನುಷ್ಯಂಗೆ, ಊಟ ಒಂದೇ ಅನಿಸುತ್ತೆ, ಹೊಟ್ಟೆ ತುಂಬಿದ ಮೇಲೆ ಸಾಕು ಅಂತ ಹೇಳೋದು. ನಾವೆಲ್ಲಿ ಹೋದರೂ ದಾಸೋಹದಲ್ಲಿ ಊಟ ಮಾಡಿರೋ ದುಡ್ಡನ್ನು ಹಾಕ್ತೀವಿ, ಇಲ್ಲ ಅಲ್ಲಿಗೆ ಅಕ್ಕಿ ಆ ಥರದ್ದೆಲ್ಲ ಕೊಡ್ತೀವಿ. ನಾನು ಅದರದ್ದೊಂದು ವೀಡಿಯೋ ಕೂಡ ಮಾಡಿದ್ದೆ, ಅದು ಯಾಕೆ ವೀಡಿಯೋ ಇಲ್ಲ ಅನ್ನೋದೇ ನನಗೆ ಗೊತ್ತಿಲ್ಲ, ಅದು ಹೆಂಗೆ ಡಿಲೀಟ್ ಆಗಿದೆ ಏನು ಎತ್ತ ಅನ್ನೋದೇ ನಂಗೆ ಗೊತ್ತಿಲ್ಲ. ಹಾಗೆ ಹೊಸನಗರ ಬಂದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿರುತ್ತೆ ಕಾರ್ಗಡಿಲಿ. ನಾವು ತುಂಬ ದಿನದಿಂದ ಅಂದ್ಕೊಂಡಿದ್ವಿ ಕಾಯಿ ಕೊಡಬೇಕು ಕೊಡಬೇಕು ಅಂತೇಳಿ. ಹಾಗೆ ಧರ್ಮಸ್ಥಳಕ್ಕೆ ಕೂಡ ಅಷ್ಟೇ ಅಕ್ಕಿನ ಕೊಡಬೇಕು ಅಂತ ತುಂಬ ಅಂದ್ಕೊಂಡಿದ್ದೀವಿ. ಒಂದು ಇಲ್ಲಿ ಕೊಡಬೇಕು ಅಂತಿರೋದು ಮುಗೀತು ಅಲ್ಲ, ನಾವು ಯಾವಾಗ ಬೇಕಾದರೂ ಮತ್ತೆ ಹಾಗೆ ಕೊಡಬಹುದು. ಧರ್ಮಸ್ಥಳದಲ್ಲಿ ಕೂಡ ಹಾಗೆ ಹೇಳ್ಕೊಂಡಿದ್ದೀನಿ. ನಮ್ದು ಹರಕೆ ಗಿರ್ಕೆ ಅಂತ ಏನಲ್ಲ, ನಾವು ಸುಮ್ಮನೆ ಹಂಗೆ ಮನಸ್ಸಲ್ಲಿ ಅಂದ್ಕೊಂಡಿರೋದನ್ನು ಹಾಗೆ ಕೊಡ್ತೀವಿ. ಹಾಗೆ ಬರಬೇಕಿದ್ರೆ ನಾನೇ ಕಾರ್ ಡ್ರೈವಿಂಗ್ ಮಾಡಿದೆ, ಹೊಸನಗರದಿಂದನೇ ನಾನೇ ತೊಗೊಂಡೆ. ಇವಾಗ ಎಲ್ಲಿ ಹೋಗಬೇಕಿದ್ರೂ ನನಗೆ ಕಾರ್ ಓಡಿಸೋದಕ್ಕೆ ನಮ್ಮ ಮನೆಯವರು ಕೊಡ್ತಾರೆ, ಯಾಕಂದರೆ ನಿನಗೆ ಅಭ್ಯಾಸ ಆಗಲಿ ಅಂತ. ಕೆಲವೊಂದು ಸಲ ಗೊತ್ತಲ್ವ, ಲಾಂಗ್ ಡ್ರೈವ್ ಮಾಡ್ತಾ ಅವರಿಗೂ ಕಷ್ಟ ಆಗುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ನಾನು ಕೂಡ ಈಗ ಡ್ರೈವಿಂಗ್ ಮಾಡ್ತಾಯಿದ್ದೀನಿ. ಹಾಗೆಯೇ ಕೋಡೂರಿಗೆ ಬಂದ್ವಿ. ನರ್ಸರಿ ನೋಡಿದ್ವಲ್ಲ, ನಮ್ಮ ಮನೆಯವರು ನರ್ಸರಿಗೆ ಹೋಗಿ ನಿಂಗೆ ಗಿಡ ಬೇಕಾದರೆ ತೊಗೋ, ಇಂಡೋರ್ ಪ್ಲ್ಯಾಂಟ್ ಅಂದರು. ಆದರೆ ನಂಗೆ ನಿಜವಾಗ್ಲೂ ಬೇಡ ಅನಿಸುತ್ತೆ, ಯಾಕಂದರೆ ಪದೇ ಪದೇ ತರೋದು, ಬರೀ ಸಾಯಿಸೋದು ಮಾಡ್ತೀನಿ. ನನಗಿಷ್ಟ ಅಂತ ಪಾಪ ನಮ್ಮ ಮನೆಯವರು ಕರ್ಕೊಂಬರ್ತಾರೆ. ಆದರೆ ಇಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು. ಯಾಕಂದರೆ ನಾನು ಆಗುಂಬೆ ಹತ್ರ ಎಲ್ಲ ತೊಗೊತೀನಲ್ವ ಗಿಡ, ನಂಗೆ ಗೊತ್ತಾಗುತ್ತೆ. ಇವಾಗ ನಾನು ಇದರಲ್ಲಿ ಇದೊಂದು ತೊಗೊಂಡೆ, 250 ಕೊಟ್ವಿ. ಆಮೇಲೆ ಸ್ನೇಕ್ ಪ್ಲ್ಯಾಂಟ್ ಒಂದು ಸಣ್ಣದಿತ್ತು, ಅದನ್ನು ತೊಗೊಂಡ್ವಿ, ಅದು 250. ಕೆಲವೊಂದೆಲ್ಲ ಝಿಝಿ ಪ್ಲ್ಯಾಂಟೆಲ್ಲ 600 700 ಹೇಳಿದ್ರು. ನಾನು ತೊಗೊಂಡ್ಲಿಲ್ಲ, ನಂಗೆ ಬೇಡ ಅಂದರು. ನಮ್ಮ ಮನೆಯವ್ರು ಕೊಡಿಸಿದ್ದಕ್ಕೆ ಇವತ್ತು ತೊಗೊಂಡೆ. ನೋಡೋಣ ಗಿಡ ಹೆಂಗೆ ಬರುತ್ತೆ ಅಂತ. ಸ್ನೇಕ್ ಪ್ಲ್ಯಾಂಟ್ ಚೆನ್ನಾಗಿ ಬರುತ್ತೆ ಅಂತ ಗೊತ್ತು ನನಗೆ. ಇನ್ನೊಂದು ತೊಗೊಂಡಿದ್ದೇನಲ್ಲ, ಅದು ಹೇಗೆ ಬರುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ.
ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತೊಂಥರ ಸರ್ಪ್ರೈಸ್ ನಮ್ಮ ಮನೆಯವ್ರದ್ದು ನನಗೆ ಇಷ್ಟ ಆಯಿತು. ನಂಗೆ ಎಲ್ಲಿ ಕರ್ಕೊಂಡು ಹೋದರೂ ಇಷ್ಟು ಖುಷಿ ಆಗುತ್ತೆ ಇಲ್ಲ ಗೊತ್ತಿಲ್ಲ. ನಂಗೆ ದೇವಸ್ಥಾನಗಳಿಗೆ ಹೋಗೋದು ಅಂದರೆ ನಂಗೆ ಭಾಳ ಖುಷಿ ಅನಿಸುತ್ತೆ. ನಾನು ಶಾಪಿಂಗ್ನು ಇಷ್ಟು ಇಷ್ಟಪಡ್ತೀನೋ ಇಲ್ಲ ಗೊತ್ತಿಲ್ಲ, ನನಗೆ ಅದು ನನಗಿಷ್ಟವಾಗಿರೋ ದೇವ್ರ ಹತ್ರ ಕರ್ಕೊಂಡು ಹೋದಾಗ ನನಗೆ ತುಂಬ ಖುಷಿ ಆಯಿತು. ಮತ್ತು ಇವತ್ತು ನಾವು
ತುಂಬ ದಿನದಿಂದ ಅಂದ್ಕೊಂಡಿದ್ವಲ್ಲ, ಆ ಕೆಲಸ ಕೂಡ ಮುಗೀತಲ್ವ, ಅದಿನ್ನೂ ಖುಷಿ ಕೊಡ್ತು. ಹಾಗೆಯೇ ಬೋನ್ಸಾಯಲ್ಲಿ ಇದೊಂದು ಹೂ ಬಿಟ್ಟಿತ್ತು, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನೋಡಿ ಎಷ್ಟೊಂದು ಥರ ಮಾಡಿ ಮಾಡಿ ಇಟ್ಟಿರ್ತಾರೆ ಅಂತ. ನಾವು ಮಾಡಿದಾಗ ಯಾಕೆ ಬದುಕಲ್ವೋ ಗೊತ್ತಿಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.